ಸತ್ಸಂಗಾಚ ಮಹಿಮಾ ಅಪಾರ तो जाण सत्संगाचा महिमा. औदुंबर निवासी दत्ताभिमानी राजाधिराज गुरुसार्वभौम सच्चिदानंद दिगंबरेश्वर गुरु माऊली महाराज की जय. दास राजाराम महाराज की जय. सत्संगन की जय. ಅಪಾರ ತೋ ಜಾಣ ಸತ್ಸಂಗಾचा महिमा दुजी नसे उपमा तिन्ही लोकी. ಮೂರು ಲೋಕದಲ್ಲಿ ದುರ್ಲಭವಾಗಿರ್ತಕ್ಕಂಥ ಮಹಿಮೆಯನ್ನು ಹೊಂದಿರತಕ್ಕಂಥ ಸಂಗತಿ ಯಾವುದಾದ್ರೆ ಸತ್ಸಂಗತಿ ಅಂತ ಹೇಳ್ತಾರೆ. ಚಿದಂಬರ ದೇವ ಹೋಯಿ ಕೃಪಾವಂತ ಆದಿತ್ಯಾಸಿ ದೇಶ ಸತ್ಸಂಗತಿ. ಸದ್ಗುರು ಚಿದಂಬರ ಗುರು ಮಹಾರಾಜ ಕೃಪಾಶೀರ್ವಾದ ನಮಗ ಆಗೇದ ಅಂದಕ್ಕೆ ಸೂಚನಾ ಏನ್ ಬರ್ತದ ಅಂತ ಕೇಳಿದ್ರೆ ಆದಿ ಜಾಸ್ತಿ ದೇಶ ಸತ್ಸಂಗತಿ. ಪ್ರಥಮತಃ ಸತ್ಸಂಗದ ಮೂಲಕವಾಗಿ ನಮಗೆ ಚಿದಂಬರ ಗೋಚರ ಆಗ್ತಾನೆ. ಇನ್ನು ಜಾತಿ ಉದ್ಧಾರಾಸಿ ಆದೇಶ ಚ ಭೇಟ ದಯಾಳ ಸಂತ ಧಾಮ. ಉದ್ಧಾರ ಕಾಲ ಯಾರಿಗೂ ಹತ್ರ ಬಂದದ ಅವರಿಗೆ ಮಾತ್ರ ಈ ಸತ್ಸಂಗ ಅಂತಕ್ಕಂಥ ಲಭಿಸ್ತದ ವಿನಃ ಅನ್ಯಥಾ ಬೇರೆ ಇಲ್ಲ. ಅದಕ್ಕಾಗಿ ದಾಸ ರಾಜಾರಾಮ ಮಹಾರಾಜ ಹೇಳಿದರು, ದಾಸನೇ ಜಗಿ ದುರ್ಲಭತೋ ಸಂತ ಭೇಟವಿ ಭಗವಂತ ಚಿದಂಬರ. ಭಗವಂತನನ್ನ ಭೇಟಿ ಮಾಡಿಕೊಡ್ತಕ್ಕಂಥ ಯಾವ ಸತ್ಸಂಗತಿ ಅಂತಕ್ಕಂಥ ದೇವರ ದುರ್ಲಭ ಅದ. ದುರ್ಲಭಂ ತ್ರಯಮೇವೈತದ್ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ. ಮೂರು ಯೋಗಗಳು ನಮಗೆ ದುರ್ಲಭವಾಗಿ ಅಲಭ್ಯವಾಗಿ ಲಭ್ಯವಾಗ್ತವೆ. ಆ ಮೂರು ಯೋಗಗಳು ಯಾವುವು ಅಂತ ತಿಳ್ಕೊಂಡು ಕೇಳಿದರೆ, ಮನುಷ್ಯತ್ವಂ. ಸಾಮಾನ್ಯ ಮನುಷ್ಯರು ಏನ್ ಮಾಡ್ತಾರೆ? ತಮ್ಮ ಜೀವನವನ್ನ ಸಾಗಿಸಿಕೊಂಡು ಪರರ ವಿಚಾರವನ್ನು ಮಾಡದೆ ತಮ್ಮಷ್ಟಕ್ಕೆ ತಾವು ಹೊರಟು ಹೋಗ್ತಾರೆ. ಮುಮುಕ್ಷುತ್ವಂ. ಇನ್ನು ಮನುಷ್ಯತ್ವದಿಂದ ಮನುಷ್ಯ ಏನ್ ಮಾಡ್ತಾರೆ ಅಂತ ತಿಳ್ಕೊಂಡು ಕೇಳಿದ್ರೆ, ನಾನು ಯಾವಾಗ ಉದ್ಧಾರ ಆದೇನು, ಉದ್ಧಾರ ಕಾಲ ಯಾವಾಗ ಬರ್ತದೆ, ಯಾವಾಗ ಸದ್ಗುರು ಮಾವಳಿ ನನ್ನ ದರ್ಶನ ಆದೀತು, ಯಾವಾಗ ಗುರು ಮಹಾರಾಜ ಗುರುಮಂತ್ರ ಲಭ್ಯ ಆದೀತು, ಚಿಂತನ ಮಂಥನ ಅಂತಕ್ಕಂತಹದ್ದು ಮನುಷ್ಯತ್ವದಂತಹ ಮನುಷ್ಯರಿಗೆ ಬರ್ತದೆ. ಮನುಷ್ಯತ್ವ ಮುಮುಕ್ಷುತ್ವ ಮಹಾಪುರುಷ ಸಂಶಯ.
ಮನುಷ್ಯತ್ವ ಬಂದ ಮೇಲೆ ಮುಮುಕ್ಷತ್ವ ಅಂತಕ್ಕಂಥದ್ದು, ಮುಕ್ತಿಯನ್ನು ಹೊಂದಬೇಕಂತಕ್ಕಂಥ ಇಚ್ಛೆ ಬರ್ತದೆ. ಆ ಇಚ್ಛೆ ಬಂದವರಿಗೆ ಜೀವನದಲ್ಲಿ ಪಾರಮಾರ್ಥಿಕ ಗತಿ ಅಂತಕ್ಕಂಥದ್ದು ಲಭಿಸ್ತದೆ, ಮಹಾಪುರುಷರ ದರ್ಶನ ಅಂತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ಈ ಸತ್ಸಂಗತಿ ಅಂತಕ್ಕಂಥದ್ದು ದುರ್ಲಭವಾದಂತಹದ್ದು, ಅಲಭ್ಯವಾಗಿ ಲಭ್ಯವಾಗಿರ್ತಕ್ಕಂಥದ್ದು. ಈ ಸತ್ಸಂಗದ ಬಲದಿಂದ ಸಾಧುಗಳು, ಸಂತರು, ಮಹಾತ್ಮರು ಎಲ್ಲರೂ ತಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಂಡಿದ್ದಾರೆ. ಈ ಕ್ಷೇತ್ರ ಅಂತಕ್ಕಂಥದ್ದು ಅಸಾಮಾನ್ಯವಾಗಿರ್ತಕ್ಕಂಥ ಪವಿತ್ರ ಪುಣ್ಯ ಭೂಮಿ ಅಂತಕ್ಕಂಥದ್ದು. ನಾರಾಯಣ ಗುರು ಮಹಾರಾಜರು ಅನಾದಿ ಕಾಲದಲ್ಲಿ ನೆಲೆ ನಿಂತು ತನ್ಮೂಲಕವಾಗಿ ಭಕ್ತೋದ್ಧಾರ ಮಾಡತಕ್ಕಂಥವರಾಗಿದ್ದಾರೆ. ಈ ಕ್ಷೇತ್ರದಲ್ಲಿ ಸದ್ಯದಲ್ಲಿ ನಡೆಯತಕ್ಕಂಥ ಯಾವ ರುದ್ರಯಾಗ ಅಂತಕ್ಕಂಥದ್ದು ಜೀವನದಲ್ಲಿ ಒಮ್ಮೆ ಎರಡು ಸಲ ನಾವು ಸಿಗ್ತಕ್ಕಂಥದ್ದು ಅಥವಾ ಸಿಗಲಿಕ್ಕೇ ಇಲ್ಲ. ಅದು ಕೇವಲ ಒಬ್ಬರಿಂದ ಮಾಡ್ತಕ್ಕಂಥದ್ದು ಅಲ್ಲೇ ಅಲ್ಲ ಇದು. ಆದರೂ ಸಹ ಮನೋಹರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಆ ಭಗವಂತನಲ್ಲಿ ಶ್ರದ್ಧೆ ಭಕ್ತಿಯ ದ್ಯೋತಕವಾಗಿ ಸ್ವತಃ ತಾವೇ ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬಂದು ತನ್ಮೂಲಕವಾಗಿ ಈ ಯಾವ ಯೋಗದ ಪುಣ್ಯ ಫಲಾಂಶವನ್ನು ನಮ್ಮ ನಿಮ್ಮೆಲ್ಲರಿಗೆ ಹಂಚಿಕೊಡ್ತಾ ಇದ್ದಾರೆ. ಅರ್ಥಾತ್ ಲೋಕ ಕಲ್ಯಾಣಾರ್ಥವಾಗಿ ಮಹಾತ್ಮರು ಇಂಥ ಕೆಲಸವನ್ನು ಮಾಡ್ತಕ್ಕಂಥವರಾಗ್ತಾ ಇರ್ತಾರೆ. ಆ ಮಹಾತ್ಮರ ಒಂದು ಕೆಲಸಕ್ಕೆ ನಾವೇನು ಮಾಡಬೇಕಾಗಿಲ್ಲ, ಬಂದು ಕುತ್ಕೊಂಡು ನೋಡೋದಷ್ಟೇ. ಅದರಿಂದ ಅಲಭ್ಯವಾಗಿರ್ತಕ್ಕಂಥ ಲಾಭ ಅಂತಕ್ಕಂಥದ್ದು ನಮಗಾಗ್ತದೆ. ಸಂತರ ದರ್ಶನ ಅಂತಕ್ಕಂಥದ್ದಾಗ್ತದೆ ಮತ್ತು ಮಹಾತ್ಮರ ದರ್ಶನ ಅಂತಕ್ಕಂಥದ್ದಾಗ್ತದೆ. ತನ್ಮೂಲಕವಾಗಿ ಜೀವನ ಪರಿವರ್ತನೆ ಆಗ್ತದೆ, ಜೀವನ ಸಾರ್ಥಕ ಆಗ್ತದೆ. ಅದಕ್ಕೋಸ್ಕರವಾಗಿ ಯಾವ ಯಾಗದ ಮಹಿಮಾ ಅಂತಕ್ಕಂಥದ್ದು ಅಪ್ರತಿಮವಾಗಿರ್ತಕ್ಕಂಥದ್ದು. ನಾಳೆಯಿಂದ ಗುರುಚರಿತ್ರೆ ಪಾರಾಯಣ, ನಂತರದಲ್ಲಿ ಅಖಂಡ ವೀಣಾ ಕಾರ್ಯಕ್ರಮ. ದುರ್ಲಭಂ ದೈವೇ ದೈವಾನುಗ್ರಹ ಹೇತುಕಂ. ದೈವದ ಅನುಗ್ರಹ ಇದ್ದವರಿಗೆ ಮಾತ್ರ ಸತ್ ಲಾಭವೇ ವಿನಃ ಮತ್ತೆ ಯಾರಿಗೂ ಲಭ್ಯ ಇಲ್ಲ. ದುರ್ಲಭವಾಗಿ ಲಭ್ಯವಾಗಿರ್ತಕ್ಕಂಥ ಯಾವ ಸತ್ಸಂಗವನ್ನು ನಾವು ಸದುಪಯೋಗ ಮಾಡ್ಕೋಬೇಕಾಗಿದ್ರೆ ನಮ್ಮ ಜೀವನದಲ್ಲಿ ಕಿಂಚಿತ್ತಾದರೂ ಕ್ಷಣಗಳನ್ನು ಈ ಯಾವ ಸತ್ಸಂಗದಲ್ಲಿ ಕಳೀಲಿಕ್ಕೇ ಬೇಕು. ಮನುಷ್ಯ ಮಾತ್ರರಿಗೆ ಇದು ಸಾಧ್ಯವಿಲ್ಲ. ಭಗವಂತನ ಕೃಪಾ ಇರಬೇಕು, ಗುರು ಕೃಪಾ ಇರಬೇಕು, ನಂತರದಲ್ಲೇ ಇದು ಇಂಥ ಯೋಗ ನಮಗೆ ಲಭ್ಯವಾಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಜೀವನದಲ್ಲಿ ಆಕಸ್ಮಿಕವಾಗಿ ಬರತಕ್ಕಂಥ ಘಟನೆಗಳೆಲ್ಲ. ಹಾಗಾಗಿ ಯಾವ ಸತ್ಸಂಗದ ಮಹಿಮೆ ಅಂತಕ್ಕಂಥದ್ದು ಅಪ್ರತಿಮವಾಗಿರ್ತಕ್ಕಂಥದ್ದು. ಅಖಂಡ ವೀಣಾ ಕಾರ್ಯಕ್ರಮವೂ ಸಹ ರಾಜಾರಾಮ್ ಪ್ರೇರಿತವಾಗಿರ್ತಕ್ಕಂಥ ಚಿದಂಬರ ಮಹಾಸ್ವಾಮಿಗಳ ಪ್ರೇರಣೆಯಿಂದ ರಾಜಾರಾಮ ಮಹಾರಾಜರು ದಿಗ್ದಿಗಂತಗಳಲ್ಲಿ ಈ ಯಾವ ಭಗವನ್ನಾಮ ದಿಗ್ವಿಜಯ ಮಾಡೋದಕ್ಕೋಸ್ಕರವಾಗಿ ಅಖಂಡ ವೀಣಾ ನಾಮಸ್ಮರಣೆ ಅಂತಕ್ಕಂತಹದನ್ನು ಸ್ಥಾಪನೆ ಮಾಡಿದರು. ಅಖಂಡ ವೀಣಾ ಏಳು ದಿವಸ ಮಾಡ್ತಾರೆ, ಮೂರು ದಿವಸ ಮಾಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಮಾಡ್ತಾರೆ. ಹಾಗಾಗಿ ಏಳು ದಿವಸದ ಕಾರ್ಯಕ್ರಮಗಳನ್ನು ಈ ಯಾವ ಕಾರ್ಯಕ್ರಮದ ಜೊತೆ ಜೊತೆಯಾಗಿ ಅಳವಡಿಸಿಕೊಂಡಿರ್ತಕ್ಕಂಥದ್ದು ನಮ್ಮದು ಅಹೋಭಾಗ್ಯ ಅಂತಕ್ಕಂಥದ್ದು. ಮುಂಬರುವ ದಿವಸಗಳಲ್ಲಿ ಗಿರ್ನಾಥದಲ್ಲಿ, ನಂತರದಲ್ಲಿ ಆಳಂದಿಯಲ್ಲಿ, ಇನ್ನೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ವೀಣಾ ಕಾರ್ಯಕ್ರಮ ಅಂತಕ್ಕಂಥದ್ದು ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಈ ವೀಣೆಯ ಕೆಳಗಡೆ ಇರೋದಿಲ್ಲ, ಅರ್ಥಾತ್ ಇಪ್ಪತ್ನಾಲ್ಕು ಗಂಟೆ ಅಹರ್ನಿಶಿ ಆ ಭಗವಂತ ನಾಮಘೋಷ ಅಂತಕ್ಕಂಥದ್ದು ಮಾಡ್ತಕ್ಕಂಥದ್ದು ಒಂದು ಯೋಜನೆ ಕರ್ಖೇಡಿ ಕ್ಷೇತ್ರದಲ್ಲಿ ನಮ್ಮ ಮುಂದೆ ಇದೆ. ಭಗವಂತ ಆ ಸಂದರ್ಭದಲ್ಲಿ ಕರ್ಕೇಳಿ ಮೃತ್ಯುಂಜಯೇಶ್ವರ ಸ್ಥಾಪನೆಯಾಗಿ ಎಪ್ಪತ್ತೈದು ವರ್ಷಗಳು ತುಂಬುತ್ತಾ ಇದ್ದಾರೆ. ಎಪ್ಪತ್ತೈದನೇ ವರ್ಷದ ದ್ಯೋತಕವಾಗಿ ಅಮೃತ ಮಹೋತ್ಸವಕ್ಕಾಗಿ ಅಖಂಡ ವೀಣಾ ಕಾರ್ಯಕ್ರಮವನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಕ್ಕಂತಹ ಕಾರ್ಯಕ್ರಮ ಆ ಉದ್ದೇಶವಾಗಿ ಎಲ್ಲ ಕಡೆಗೂ ಹುನ್ನಾರ ನಡೆದಿದೆ. ಹಾಗಾಗಿ ಜೀವನದಲ್ಲಿ ನಾವು ಸಾಧಿಸಬೇಕಾದಂಥ ಗುರಿ ಒಂದದ ನಾಮವೀಣ ಮಂತ್ರ ತಂತ್ರ ನಾಹಿ ಸಮಧ, ನಾಮವೀಣ ಮಂತ್ರ ತಂತ್ರ ನಾಹಿ ಸಮಧ, ಮಂತ್ರಾಚ ರಾಜ ಚಿದಂಬರ, ಮಂತ್ರಾಚ ಹೇ ರಾಜ ಚಿದಂಬರ, ಚಿದಂಬರ ಚಿದಂಬರ, ನಾಮವೀಣ ಮಂತ್ರ ತಂತ್ರ ನಾಹಿ ಸಮಧ. ಸಂತ ರಾಜಾರಾಮ ಮಹಾರಾಜರು ಸ್ವತಃ ಚಿದಂಬರದ ಜೊತೆಗೆ ಯುಗ ಯುಗಾಂತರಗಳಿಂದ ಅವತಾರ ಮಾಡಿಕೊಂಡು ಬಂದಂಥ ಮಹನೀಯರು. ಭಕ್ತ ಶ್ರೇಷ್ಠ ಪ್ರಹ್ಲಾದರಾಜರಾಗಿ ನರಸಿಂಹಾವತಾರದಲ್ಲಿ, ಅಂಗದರಾಗಿ ರಾಮಾವತಾರದಲ್ಲಿ, ಉದ್ಧವರಾಗಿ ಕೃಷ್ಣಾವತಾರದಲ್ಲಿ, ನಾಮದೇವ ತುಕಾರಾಮರಾಗಿ ಪಂಢರಿನಾಥನ ಸಾನ್ನಿಧ್ಯದಲ್ಲಿ ತನ್ಮೂಲಕವಾಗಿ ಆ ಪಂಢರಿನಾಥನೇ ಚಿದಂಬರೇಶ್ವರನಾಗಿ ಅವತಾರ ಮಾಡಿ ಬಂದಾಗ ರಾಜಾರಾಮರಾಗಿ ತಮ್ಮ ಜೀವನದ ನಿಲುವನ್ನು ಹೇಳ್ತಕ್ಕಂಥವರಾಗಿದ್ದಾರೆ. ನಾಮ ವೀಣ ಮಂತ್ರ ತಂತ್ರನಾಗಿ ಸಮಧ.
ನಾಮಸ್ಮರಣೆ ಇಲ್ಲದೆ ಯಾವ ಮಂತ್ರನೂ ಇಲ್ಲ, ತಂತ್ರನೂ ಇಲ್ಲ. ಅರ್ಥಾತ್ ದಾಸಮಣೆಗೆ ದುರ್ಲಭ ಸಂತ ಭೇಟವಿ ಭಗವಂತ ಚಿದಂಬರ, ದುರ್ಲಭವಾಗಿ ಲಭ್ಯವಾಗಿರ್ತಕ್ಕಂಥ, ಅಲಭ್ಯ ಲಭ್ಯ ಆಗ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಸಂತ ದರ್ಶನ. ಆ ಸಂತರ ದರ್ಶನ ಜೊತೆಗೆ ಈ ನಾಮಯೋಗ ಭಕ್ತಿಯೋಗದಲ್ಲಿ ಯಾರು ಧುಮುಕ್ತಾರೆ ಖಂಡಿತವಾಗಿ ಜೀವನದಲ್ಲಿ ಸಾರ್ಥಕತೆ ಅಂತಕ್ಕಂಥದ್ದನ್ನು ಪಡೀತಾರೆ. ಅರ್ಥಾತ್ ಭಗವಂತನ ಇರೋಕೆ ಇರೋದೇ ನಾಮಸ್ಮರಣೆಯಲ್ಲಿ. ನೀನ್ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲವನ್ನಿದ್ದರೆ ಸಾಕು. ಭಗವಂತ ನಿನ್ನ ಹಂಗೆ ನಮಗೆ ಬೇಡ ಅಂತಾರೆ ಜ್ಞಾನಿ ಪುರುಷರು ದಾಸವರೇಣ್ಯರು. ಹಾಗಾಗಿ ದಾಸ ರಾಜಾರಾಮ ಮಹಾರಾಜರ ನಾಮವೀಣ ಮಂತ್ರತಂತ್ರ ನಾಹಿ ಸಮದ. ಮಂತ್ರತಂತ್ರಗಳೆಲ್ಲವೂ ನಾಮಸ್ಮರಣೆಯನ್ನು ಒಳಗೊಂಡವಪ್ಪ. ಮಂತ್ರಾಚಿ ಹೇ ರಾಜಾ ಚಿದಂಬರ, ಚಿದಂಬರ ಚತುರಾಕ್ಷರಿ ಮಹಾಮಂತ್ರದ ಮಹಿಮಾ ಅಂತಕ್ಕಂಥದ್ದು ಅಪ್ರತಿಮವಾಗಿರ್ತಕ್ಕಂಥದ್ದು, ಮಂತ್ರದ ರಾಜ ಅಂತಕ್ಕಂಥದ್ದು ವ್ಯಾಸೋಕ್ತ ಪುರಾಣ ವ್ಯಾಸಾಚುತರ ತೋಚಿ ಚಿದಂಬರ ದಾಸಮಣಿ. ವ್ಯಾಸ ಮಹರ್ಷಿಗಳು ಹದಿನಾರು ಸಾವಿರ ಶ್ಲೋಕದಲ್ಲಿ ಯಾವ ಚಿದಂಬರ ಈ ಚತುರಾಕ್ಷರ ಮಂತ್ರವನ್ನು ಅಷ್ಟೇ ವರ್ಣನೆ ಮಾಡಿದ್ದಾರೆ. ಅಂಥ ಯಾವ ಅಪ್ರತಿಮವಾಗಿರ್ತಕ್ಕಂಥ ಮಂತ್ರದ ಸಾಮರ್ಥ್ಯ ಎರಡು ನೂರ ಅರವತ್ತಾರು ವರ್ಷಗಳ ಹಿಂದೆ ಆ ಭಗವಂತ ನಿರ್ಗುಣನಾಥ ಭಗವಂತ ಸಗುಣಾವತಾರ ಧಾರಣ ಮಾಡಿ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ಧಾರಾ ಸಗುಣವತಾರ ಧಾರಾ ಸಗುಣ ಅವತಾರ ನಾಮಧಾರಿರೇ ಚಿದಂಬರ, ನಾಮಧಾರಿರೇ ಚಿದಂಬರ, ಧಾರಾ ಸಗುಣ ಅವತಾರ, ಧಾರಾ ಸಗುಣ ಅವತಾರ. ಭಗವಂತ ಧನುರ್ಧಾರಿಯಾಗಿ ಬರಲಿಲ್ಲ, ಸುದರ್ಶನಧಾರಿಯಾಗಿ ಬರಲಿಲ್ಲ, ಸರಳವಾಗಿ ಇರತಕ್ಕಂತಹ ನರನಂತೆ ಬಂದು ನರನೋಹೇ ಚಿದಂಬರ ನಾರಾಯಣನು ಅವತಾರ, ಯಾಸಿ ಮನುಷ್ಯಕಾಮಣೆ ದಾಸ ಪೂರ್ವಜಾಸಿ ಗುಣೇ. ಸಾಮಾನ್ಯರಂತೆ ಮನುಷ್ಯನಂತೆ ವರ್ತನೆ ಮಾಡ್ತಾ ಪ್ರತ್ಯಕ್ಷ ನಾರಾಯಣನೇ ಭೂಮಂಡಲಿ ನಡೆದಾಡುವ ದೇವರಾಗಿ ಸಂಚಾರ ಮಾಡ್ತಾ ಇದ್ದಾನೆ. ಆ ಮಹಾನುಭಾವ ಚಿದಂಬರ ಚತುರಾಕ್ಷರಿ ಮಹಾಮಂತ್ರವನ್ನು ಎಲ್ಲ ದೇವಾನುದೇವತೆಗಳ ಸ್ವರೂಪವೇ ಆ ಮಂತ್ರದಲ್ಲಿ ಅಡಕ ಅಡಕವಾಗಿದೆ. ನಮನ ಶ್ಲೋಕದಲ್ಲಿ ರಾಜಾರಾಮ ಮಹಾರಾಜರು ವರ್ಣನೆ ಮಾಡ್ತಿರ್ತಾರೆ. ಓಂ ನಮೋ ಚಿದಂಬರ ವಿಶ್ವಂಭರ ಮಾಯಾತೀತ ಗುಣಗಂಭೀರ ನಿತ್ಯಾನಂದ ನಿರ್ವಿಕಾರ ವಿಶ್ವೇಶ್ವರ ನಮೋ. ಎಂಥ ಚಿದಂಬರ ಇದ್ದಾನಪ್ಪ ಭಗವಂತ.
ವಿಶ್ವವನ್ನು ಭರಣ ಮಾಡತಕ್ಕಂಥ ಮಹನೀಯ, ಮಾಯಕ್ಕೆ ಅತೀತವಾಗಿರ್ತಕ್ಕಂಥ ಮಹನೀಯ, ಗುಣಗಂಭೀರ ಸ್ವರೂಪ ಇರ್ತಕ್ಕಂಥ ಮಹನೀಯ, ನಿತ್ಯ ಆನಂದ ಸ್ವರೂಪ ಇರ್ತಕ್ಕಂಥ ಮಹನೀಯ, ನಿರ್ವಿಕಾರ ಸ್ವರೂಪ ಇರ್ತಕ್ಕಂಥ, ವಿಕಾರಗಳ ನಮಗ ಭಗವಂತ ನಿರ್ವಿಕಾರ ಇದ್ದಾನೆ, ನಿತ್ಯ ಆನಂದ ಸ್ವರೂಪ ಇದ್ದಾನೆ, ಆತ್ಮಾರಾಮ ಸ್ವರೂಪ ಇದ್ದಾನೆ ಭಗವಂತ. ಅಂತಹ ಭಗವಂತ ಸಚ್ಚಿದಾನಂದ ಪರಾತ್ಪರ ಪರಬ್ರಹ್ಮನೇ ಪರಬ್ರಹ್ಮಮೂರ್ತಿ ಜಗಿ ಚಿದಂಬರೇ ಅವತರಲೇ. ಚಿದಂಬರ ಗುರು ಮಹಾರಾಜರ ಅವತಾರ ಅಂದರೆ ಪ್ರತ್ಯಕ್ಷವಾಗಿ ಪರಬ್ರಹ್ಮಮೂರ್ತಿ, ಹರಿಯ ಭಕ್ತರಿಗೆ ಹರಿಯಾಗಿ, ಹರನ ಭಕ್ತರಿಗೆ ಹರನಾಗಿ, ದೇವಿ ಭಕ್ತರಿಗೆ ದೇವಿಯಾಗಿ, ಪಂಢರಿನಾಥ ಭಕ್ತರಿಗೆ ಪಾಂಡುರಂಗನಾಗಿ, ಯಾರು ಯಾವ ರೀತಿಯಾಗಿ ಅವನನ್ನು ಉಪಾಸನೆ ಮಾಡ್ತಾರೋ ಅಂಥಪ್ಪ ರೂಪವನ್ನು ದರ್ಶನ ಇಟ್ಟಂತಹ ಮಹಾಪುರುಷ ಮಹನೀಯ ಅವತಾರಿಕ ಭಗವಂತ ಚಿದಂಬರ. ಚಿದಂಬರ ನಾಮ ಘೋಷ ಮಾಡ್ತಾ ಮಾಡ್ತಾ ಸಂತ ರಾಜಾರಾಮ್ ಗುರು ಮಹಾರಾಜರು ಸಂಚಾರ ಮಾಡ್ತಾ ಇರ್ತಾರೆ. ನಾಮ ಉರುಮೆ ವೀಣಾ ಕರುಮೆ ಫಿರತೆ ರಾಜ ರಾಮ್ ಚಿದಂಬರ ದಾಸ ರಾಜ ರಾಮ್ ಚಿದಂಬರ ದಾಸ ರಾಜ ರಾಮ್. ಭಗವನ್ ನಾಮವನ್ನು ನಾಲಿಗೆಯಲ್ಲಿ ನುಡಿತಾ ನಾಮ ಉರುಮೆ ವೀಣಾ ಕರುಮೆ ವೀಣೆಯನ್ನ ಝೇಂಕಾರ ಮಾಡ್ತಾ ಫಿರತೆ ರಾಜ ರಾಮ್ ಚಿದಂಬರ ದಾಸ ರಾಜ ರಾಮ್. ಭಗವಂತ ನಾಮಘೋಷ ಮಾಡ್ತಾ ಆಸೇತಿ ಹಿಮಾಚಲ ಪರ್ಯಂತ ತುಜಿಯ ನಾಮ ಚಟಾಂಬುರಿ ಮ್ಯಾಥೋಕೆ ಸೃಷ್ಟಿವರಿ ಕಾಶಿ ರಾಮೇಶ್ವರ ಧರುಣಿ ಬದರಿ ಕೇದಾರ ಪಾಸುನಿ. ಕಾಶಿ ರಾಮೇಶ್ವರ ಬದರಿ ಕೇದಾರ ಒಂದು ಜಾಗೆಯನ್ನು ಬಿಡದಂಗೆ ಭಗವಂತ ನೈಮಿಷಾರಣ್ಯ ಎಲ್ಲ ಕಡೆ ಒಡ್ಡಾಡ್ತಾ ಚಿದಂಬರ ನಾಮದ ಮಹತ್ವವನ್ನು ಕೊಂಡಾಡ್ತಾ ದಿಕ್ ದಿಗಂತಗಳಲ್ಲಿ ಈ ನಾಮದ ಮಹಿಮೆಯನ್ನು ಗುಣಗಾನ ಮಾಡಿದ್ದಾರೆ. ದಾಸ ರಾಜಾರಾಮ ಮಹಾರಾಜರು ಅಂದರೆ ಚಿದಂಬರನ ಸ್ವರೂಪವೇ. ಚಿದಂಬರ ಅಂದರೆ ರಾಜಾರಾಮರ ಸ್ವರೂಪವೇ. ಅರ್ಥಾತ್ ಭಕ್ತ ಮತ್ತು ಭಗವಂತನ ಭೇದ ಇಲ್ಲ ಅಂತಕ್ಕಂಥ ಒಂದು ಶ್ರೇಷ್ಠತೆಯನ್ನು ತೋರಿಸ್ಕೊಡ್ತಕ್ಕಂಥ ಅವತಾರವನ್ನು ರಾಜಾರಾಮ ಮಹಾರಾಜರು ಮತ್ತು ಚಿದಂಬರ ಮಹಾರಾಜರ ಅವತಾರ ನಾವು ಕಾಣ್ ಕಾಣ್ಕೊಳ್ತಾ ಇದ್ದೇವೆ. ಹಾಗಾಗಿ ರಾಜಾರಾಮ ಮಹಾರಾಜರು ತಾವು ಒಂದು ಹತ್ರ ಇರ್ತಿರ್ಲಿಲ್ಲ. ಭೇಟಿ ಹೋತ ದೇಶೆ ಲೋಕ ಕರಿತಾ ದಾಸ ಕಾ ಸತ್ಕಾರ ವಿಠಾಬಾಯಿ ಮನೆ ಸಂಗಡಲೆ ಪ್ರಭು ಚಿದಂಬರ ದಾಸ ಚಿದಂಬರ ದಾಸ ರಾಜಾರಾಮ. ಭೇಟಿ ಹೋದ ದೇಶ ಲೋಕ ಕರಿತಾ ಎಲ್ಲೆಲ್ಲಿ ಹೋಗ್ತಾರೋ ಸಂತರನ್ನ ಸ್ವಾಗತ ಮಾಡ್ತಕ್ಕಂಥವರಾಗಿದ್ದರೆ ಸ್ವತಃ ಚಿದಂಬರನ್ನೇ ಆ ರಾಜಾರಾಮನಲ್ಲಿ ಕಾಣ್ತಕ್ಕಂಥವರಾಗಿದ್ದರು. ರಾಜಾರಾಮ ಮಹಾರಾಜರ ಹಠಯೋಗ. ಒಮ್ಮೆ ಚಿದಂಬರ ಮಹಾಸ್ವಾಮಿಗಳನ್ನು ಪ್ರಾರ್ಥನೆ ಮಾಡ್ತಾ ಕೂತ್ಕೊಂಡಿದ್ದಾರೆ. ಚಿದಂಬರ ಎಲ್ಲೇ ಇದ್ರು ಅವರು ಭಜನೆ ಟೈಮ್ ಅವರು ಬರಬೇಕಾದ್ರೆ ಪ್ರತ್ಯಕ್ಷ ನಿರಾವೆ ಭಜನೆ तेव्हा माझे मनी समाधान. प्रसन्न होनी देई वरदान, तैसे भजन चालवावे. कलिमाने भक्त झाले त्या पार, होतासी तत्पर ಭಜನಿ. ಕಲಿಯುಗದ ಭಕ್ತರೇನಿದ್ದಾರಲ್ಲ, ಇವರಲ್ಲಿ ಆಲಸ್ಯ ಬಹಳ. ಆದರೂ ಸಹ ಕಲಿಮಾಜಿ ಭಕ್ತ ಚಾಲತೆ ಅಪಾರ. ಆದರೂ ಇವರಲ್ಲಿ ಅಪಾರವಾದಂಥ ಭಕ್ತಿ ಅಂತಕ್ಕಂಥ ಕಂಡು ಬರ್ತದೆ. ಯಾಕಂದ್ರೆ ಭಜನೆಯಲ್ಲಿ ತೊಡಗಿರ್ತಾರಂತಕ್ಕಂಥದ್ದು. ರಾಜಾರಾಮ ಮಹಾರಾಜರು ದಿಗ್ದಿಗಂತದಲ್ಲಿ ಸಂಚಾರ ಮಾಡ್ತಾ, ಪುಣಾ ನಗರದಲ್ಲಿ ಅವರು ಸಂಚಾರ ಮಾಡ್ತಾ, ಈ ಪ್ರಕಾರವಾಗಿ ಕೊಲ್ಲಾಪುರದಲ್ಲಿ ಅದೇ ಪ್ರಕಾರವಾಗಿ ದಿಗ್ದಿಗಂತಗಳಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ. ಪುಣಾದಲ್ಲಿ ಒಬ್ಬ ಭಕ್ತ, ಬ್ರಾಹ್ಮಣ ಭಕ್ತ, ಅವನಿಗೆ ಸದಾಕಾಲ ಚಿದಂಬರನೆಂದು ಕಂಡೇನು. ಯಾವಾಗ ಅವನ ದರ್ಶನ ಆಯಿತು, ಯಾವಾಗ ಅವನ ಪಾದವನ್ನು ನಾನು ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿರ್ತಕ್ಕಂಥ ಭಾವದಿಂದ ಇರ್ತಕ್ಕಂಥವನಾದಂತಹ ಮಹನೀಯ. ಹೀಗಿರುವಾಗ ಅವನಿಗೆ ಚಿದಂಬರ ಮಹಾಸ್ವಾಮಿಗಳ ದರ್ಶನದ ಉತ್ಕಟೇಚ್ಛೆ ಬಹಳ ಆಯಿತು. ಪರಿವಾರ ಸಮೇತವಾಗಿ ಮಹಾಸ್ವಾಮಿಯ ದರ್ಶನಾರ್ಥಿಯಾಗಿ ಹುಡುಕ್ತಾ ಬರ್ತಕ್ಕಂಥವನಾಗಿದೆ ಚಿದಂಬರ ಮಹಾಸ್ವಾಮಿಗಳು. ಆಗ ತಾನೇ ಗುರುಲ ಹೊಸದಲ್ಲಿ ವಾಸ್ತವ್ಯ ಮಾಡಿದರು. ಚಿದಂಬರ ಮಹಾರಾಜರು ಮುರುಗೋಡದಲ್ಲಿದ್ದರು. ಮುರುಗೋಡವನ್ನು ಬಿಡಲಿಕ್ಕೆ ಕಾರಣವನ್ನು ಬಂತು, ಬ್ರಹ್ಮಹತ್ಯೆ ಆಯಿತು. ಅದಕ್ಕೋಸ್ಕರ ಹನ್ನೆರಡು ವರ್ಷ ಅವರು ಆ ಸ್ಥಾನವನ್ನು ಬಿಟ್ಟರು. ತನ್ಮೂಲಕವಾಗಿ ಬೇರೆ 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 ಕಡೆ ಸಂಚಾರ ಮಾಡ್ತಾ ಗುರುಲ ಹೊಸರಲ್ಲಿ ತಮ್ಮ ಮಠವನ್ನು ಸ್ಥಾಪನೆ ಮಾಡಿದರು. ಗುರುಲ ಹೊಸರಲ್ಲಿರುವಾಗ ಈ ಯಾವ ಪುಣಾದಲ್ಲಿರ್ತಕ್ಕಂಥ ಭಕ್ತ ನಾರಾಯಣಪ್ಪ ಅಂತಕ್ಕಂಥ ಮಹನೀಯ ಬಂದ. ಅವನಿಗೆ ಸಂತಾನ ಆಗಿತ್ತು ಖರೆ, ಆದರೆ ಅವನಿಂದ ಮಾರ್ಗ ಮಧ್ಯದಲ್ಲಿ ಪುಣಾ ಮತ್ತು ಗುರುಲ ಹೊಸೂರು ಮಧ್ಯದಲ್ಲಿ ಅವನ ಮಗನಿಗೆ ಬಹಳ ಜ್ವರ ಬಂದು ಅವನಿಗೆ ತ್ರಾಸಾಗಿ ಅವನು ಎಚ್ಚರ ತಪ್ಪಿಬಿಟ್ಟ. ಆವಾಗ ವಿಚಾರ ಮಾಡ್ತಕ್ಕಂಥವನಾಗಿ ಚಿದಂಬರ ಮಹಾಸ್ವಾಮಿಗಳ ನಾಮದ ಬಲ ನೋಡ್ತಿರ್ತೇವೆ ಅಂತ ತಿಳ್ಕೊಂಡು ಹೇಳಿ ಅವೇನು ನಿಶ್ಚೇಷ್ಟಿತಾಗಿ ಬಿದ್ದಿದ್ದ ಮಗ, ಅವನ ಸುತ್ತಲೆಲ್ಲ ಬ್ರಹ್ಮವೃಂದವನ್ನು ಕೂಡಿಸಿ ಚಿದಂಬರ ನಾಮಸ್ಮರಣೆ ಶುರು ಮಾಡ್ತಕ್ಕಂಥವರಾಗಿದ್ದಾರೆ. ಚಿದಂಬರ ಮಹಾರಾಜ ಜಯ ಜಯ ಚಿದಂಬರ ಮಹಾರಾಜ, ಹರಳೆ ಹರಿ ಭಗವಾನ್ ಜಯ ಜಯ ಚಿದಂಬರ ಮಹಾರಾಜ, ಚಿದಂಬರ ಹರಿ ಜಯ ಜಯ ಚಿದಂಬರ ಹರಿ, ಚಿದಂಬರ ಹರಿ ಜಯ ಜಯ ಚಿದಂಬರ ಹರಿ, ಚಿದಂಬರ ಹರಿ ಚಿದಂಬರ ಚಿದಂಬರ ಚಿದಂಬರ. ಚಿದಂಬರ ನಾಮಸ್ಮರಣೆಯನ್ನ ಒಂದು ಲಕ್ಷ ಮಾಡಿದರು. ಆದರೂ ಮಗ ಏನು ಕೇಳಿಲ್ಲ, ಎಚ್ಚರ ಬರಲಿಲ್ಲ. ಆವಾಗ ಆ ಯಾವ ನಾರಾಯಣಪ್ಪ ಮತ್ತು ನಾರಾಯಣಪ್ಪನ ಹೆಂಡತಿ ಮಗ ಇನ್ನೇನು ಅಂತ್ಯ ಸ್ಥಿತಿ ಬಂದಿದ್ದ. ಅವ್ರು ವಿಚಾರ ಮಾಡಿ ಹೇಳ್ತಾರ, ನಾಮಸ್ಮರಣೆಯಲ್ಲಿ ಹೊರಳಿಲ್ಲ, ಯಾರು ನಾಮಸ್ಮರಣೆ ಮಾಡಬೇಡಿ ಅಂಥೇಳಿ ನಾನು ಡಂಗರ ಹೊಡಿತೀನಿ ಅಂತ ತಿಳ್ಕೊಂಡು ಹೇಳಿ ಶುರು ಮಾಡಿದ. ನೋಡಿ, ಮನುಷ್ಯನಿಗೆ ಭಗವಂತ ನಾಮದಲ್ಲಿ ಎಷ್ಟು ವಿಶ್ವಾಸ ಇತ್ತು ಇಷ್ಟು ಇಲ್ಲಿ ತನಕ, ಆ ಕ್ಷಣದಲ್ಲಿ ಎಲ್ಲ ಹೋಗ್ಬಿಡ್ತು, ವಿಶ್ವಾಸನೇ ಹೋಗ್ಬಿಡ್ತು, ಶ್ರದ್ಧಾನೇ ಹೋಗ್ಬಿಡ್ತು. ಈ ಯಾವ ಪ್ರಸಂಗದಲ್ಲಿ ಚಿದಂಬರ ಮಹಾಸ್ವಾಮಿಗಳು ಸುಮ್ಮನೆ ಕೊಡ್ತಾರೆ ನೋಡಿ. ರಾಜಾರಾಮ ಮಹಾರಾಜರ ದಿಂಡಿ ಅಂತಕ್ಕಂತಹ ಅದೇ ಮಾರ್ಗದಲ್ಲಿ ಹಾಸಿ ಹೋಗ್ತಾ ಇತ್ತು. ಇವರ ಅವಸ್ಥಾ ನೋಡಿದರು, ಇವರು ಚಿದಂಬರನ ಬೈಯೋದನ್ನು ನೋಡಿದರು, ದಿಂಡಿಯನ್ನಲ್ಲೇ ನಿಲ್ಲಿಸಿದರು. ಯಾತಕ್ಕೋಸ್ಕರವಾಗಿ ಮಹಾಸ್ವಾಮಿ ಹೀಗೆ ಅಂತ ಇದ್ರಮ್ಮ ಅಂತ ಕೇಳ್ಕೊತಾನೆ ಆಯಾ ದಂಪತಿಗಳನ್ನು. ಏನು ಸ್ವಾಮಿ ಏನಿದೆ ಹೊರಡದೆ ಏನಿಲ್ಲ, ನಾವು ಲಕ್ಷ ಜಪ ಮಾಡಿದ್ರು ಬರಲಿಲ್ಲ, ನಮ್ಮ ಮಗ ಹೇಗೆ ಬಿದ್ದ ನೋಡ್ರಿ ಅಂತ ತಿಳ್ಕೊಂಡು ಹೇಳಿ ತೋರಿಸ್ತಕ್ಕಂಥವ್ರು ರಾಜಾರಾಮ ಮಹಾರಾಜರು. ನೀವು ಒಂದು ಲಕ್ಷ ಮಾಡಿದ್ರು ಕೋಟಿ ಮಾಡಿದ್ರು ಶುದ್ಧ ಮನಸ್ಸಿನಿಂದ ಮಾಡಿಲ್ಲ. ಈ ಯಾವ ನಾಮಸ್ಮರಣೆ ಅಂತಕ್ಕಂಥ ಮಾಡಬೇಕಾಗಿದ್ರೆ ಏಕವಾರ ಘೇತ ನಾಮ ಚಿದಂಬರ, ಏಕವಾರ ಘೇತ ನಾಮ ಚಿದಂಬರ, ಅನಂತ ಪಾರ ಮಹಿಮಾ ಏಕವಾರ ಘೇತ ನಾಮ ಚಿದಂಬರ, ಅನಂತ ಪಾರ ಮಹಿಮಾ ಸೇ, ಅನಂತ ಪಾರ ಮಹಿಮಾ ಸೇ, ಏಕವಾರ ಘೇತ ನಾಮ ಚಿದಂಬರ. ಅಲ್ಲಪ್ಪ, ನೀವು ಲಕ್ಷ ಜಪ ಮಾಡಿದ್ರೆ ಖರೆ, ಒಂದೇ ಒಂದು ಬಾರಿ ಚಿದಂಬರ ಅಂದ್ರೆ ಸಾಕು ಬಂದ ಅನುಗ್ರಹ ಮಾಡ್ತಕ್ಕಂಥ ಆಯಾ ಚಿದಂಬರ ನಾಮದ ಮಹತಿ ಅಂತಕ್ಕಂಥದ್ದದ ನೀವು ಲಕ್ಷ ಮಾಡಲಿ ಅಂತಿರಲ್ಲ, ಯಾವ ಪ್ರಕಾರ ಮಾಡಿದಿರಿ ಅಂತ ತಿಳ್ಕೊಂಡು ಹೇಳಿ ಅವರಿಗೆ ಸುಮ್ಮನೆ ಆಗಿಸಿ ತಾವು ಸ್ವತಃ ಚಿದಂಬರ ಮಹಾಸ್ವಾಮಿಗಳ ನಾಮವನ್ನು ಘಂಟಾ ಘೋಷವಾಗಿ ದೀರ್ಘ ಸ್ವರದಿಂದ ಭಗವಂತನಿಗೆ ಮುಟ್ಟುವ ಹಾಗೆ ಏಕನಾಮಸ್ಮರಣೆಯಿಂದ ಏಕಚಿತ್ತದಿಂದ ಮಾಡ್ತಕ್ಕಂಥವರಾಗಿದ್ದಾರೆ. ಈಗ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥವ್ರಿಗೆ ಏನದ ಅಂತ ತಿಳ್ಕೊಂಡು ಕೇಳಿ ಮನಸ್ಸಿನೊಳಗೆ ಒಂದು ನಾಮ ಒಂದೊಂದು ಲಕ್ಷ ಮಾಡಿದಿಲ್ಲ, ಏನು ಕೆಲಸ ಆಗಿಲ್ಲ, ಮತ್ತೊಂದು ನಾಮ ಹೇಳಿದ್ರು, ಅದನ್ನೇನಾಗಿಲ್ಲ ಮತ್ತೊಂದು ಹೇಳೋದು ಮತ್ತೊಂದು ಹೇಳೋದು, ನನಗೆ ಏನಾದ್ರು ಒಟ್ಟು ಜೀವನ ಹಾಳು ಮಾಡ್ಕೊಂಡು ಹೋಗೋದು. ಆದ್ರೆ ರಾಜಾರಾಮ ಮಹಾರಾಜರು ಅದು ಹೆಂಗೆ ಆಗೋಲ್ಲ ನೋಡೇ ಬಿಡ್ತೀವಿ ಅಂತಕ್ಕಂಥ ಮಹನೀಯರು. ಅಲ್ಲೇ ತಮ್ಮ ದೇಹವನ್ನು ಸಮರ್ಪಣೆ ಮಾಡಿದ್ರು ಅಡ್ಡಿಲ್ಲ, ಭಗವಂತ ಬರಲಿಲ್ಲ ಅಂತಂದ್ರೆ ಯಾಕೆ ಯಾತಕ್ಕೋಸ್ಕರವಾಗಿ ನಾಮಸ್ಮರಣೆ ಮಾಡಬೇಕು, ಇಷ್ಟು ಮಂದಿಗೆ ಯಾಕೆ ನಾವು ಹೇಳಬೇಕು, ಯಾಕೆ ಇದರಲ್ಲಿ ನಾವು ತೊಡಗೋಬೇಕು ಅಂತಕ್ಕಂಥ ಮನೋಭಾವ ಇರ್ತದೆ.
ಹಾಗಾಗಿ ಚಿದಂಬರ ಮಹಾರಾಜರ ನಾಮಸ್ಮರಣೆಯನ್ನ ಈ ಪ್ರಕಾರವಾಗಿ ಹೀಗೆ ಬೆಳಿಬೇಡ್ರಮ್ಮ. ಮಹಾಸ್ವಾಮಿ ಮುಖ್ಯ ಮಹಾಮಂತ್ರ ನಾಮ ಚಿದಂಬರ ಮೂಳಮಾಯ ಓಂಕಾರ ದೇಖನಿಯ ಸಪ್ತಕೋಟಿ ಮಂತ್ರ ಪ್ರಣವ ಪಾಸೋನಿ ಪ್ರಣವ ದೇಖೋನಿ ಉದ್ಭವ ಮುಖ್ಯ ಮಹಾಮಂತ್ರ ನಾಮ ಚಿದಂಬರ. ಮಹಾಮಂತ್ರ ಹೆಂಗದ ಅಂತ ತಿಳ್ಕೊಂಡು ಕೇಳಿದ್ರೆ ಮೂಲ ಮಾಯ ಓಂಕಾರ ಸ್ವರೂಪ ಇರ್ತಕ್ಕಂಥ ಮಂತ್ರ, ಅಣುರೇಣುಗಳ ಕಾಷ್ಟದಲ್ಲಿರುವುದಂಥ ಮಂತ್ರ, ಸರ್ವವ್ಯಾಪಕವಾಗಿರ್ತಕ್ಕಂಥ ಮಂತ್ರ, ಬ್ರಹ್ಮಾಂಡ ವ್ಯಾಪಕವಾಗಿರ್ತಕ್ಕಂಥ ಮಹಾಮಂತ್ರ. ಈ ಮಂತ್ರದಿಂದ ಇಂಥ ಕೆಲಸ ಆಗುಲ್ಲ ಅಂತಕ್ಕಂಥ ಪ್ರಶ್ನೆಯೇ ಇಲ್ಲ. ಆದ್ರೆ ನಿಮಗೆ ಆ ಮಹಾಮಂತ್ರವನ್ನು ಕರೀಲಿಕ್ಕೆ ಬಂದಿಲ್ಲ ಅಂತ ಹೇಳಿ ಮಹಾಸ್ವಾಮಿ ಚಿದಂಬರ ಮಹಾರಾಜರ ನಾಮಸ್ಮರಣೆ ರಾಜಾರಾಮ ಮಹಾರಾಜರು ಒಂದೇ ಒಂದು ಸಾರಿ ಏಕನಾಮಮುಖಿ ಘ್ಯಾವಿ ಚಿದಂಬರ ಕರುಣೆ ಅಂತರ ಶುದ್ಧ ಭಾವೇ. ಆ ಭಗವಂತ ನಾಮಸ್ಮರಣೆಯನ್ನು ನಾವು ಮಾಡಬೇಕಾಗಿದ್ರೆ ಶುದ್ಧ ಭಾವನೆ ಬೇಕು ನಮ್ಮಲ್ಲಿ. ಭಾವನೆ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅರ್ಥಾತ್ ನಮ್ಮಲ್ಲಿ ಅಂತಃಕರಣ ಶುದ್ಧಿ ಇರಬೇಕು, ಅರ್ಥಾತ್ ನಮ್ಮಲ್ಲಿ ವಿಕಾರಗಳಿಂದ ನಾವು ದೂರ ಇರಬೇಕು, ಅರ್ಥಾತ್ ನಮ್ಮಲ್ಲಿ ಯಾವುದು ಮೋಹ ಮೋಹಾದಿಗಳು ಇರಬಾರ್ದು. ಚಿದಂಬರ ಅಂದ್ರೆ ಒಂದು ತತ್ವ, ಅದು ಚಿದಂಬರ ತತ್ವ, ಚಿದಂಬರ ಫಿಲಾಸಫಿ. ಇದನ್ನು ನಾವು ಅನುಸಂಧಾನ ಮಾಡಬೇಕಾಗಿರೋ ಚಿದಂಬರ ಸ್ವರೂಪ, ಚಿದಂಬರ ಮಹಾರಾಜರು ಯಾವ ಪ್ರಕಾರವಾಗಿ ಅನುಗ್ರಹ ಮಾಡ್ತಾರೆ ತನ್ನ ಭಕ್ತರೇ ಅಂತ ತಿಳ್ಕೊಂಡ್ರೆ ಚಿದಂಬರ ಚರಣಿ ದಾಸ ತದ್ರೂಪ ತನ್ನ ಸ್ವರೂಪವನ್ನೇ ಕೊಡ್ತಕ್ಕಂಥ ಮಹನೀಯ ಚಿದಂಬರ. ಅಂಥ ಅದ್ಭುತವಾಗಿರ್ತಕ್ಕಂಥ ಈ ಅವತಾರದ ಅದಕ್ಕೆ ಎಷ್ಟೊಂದು ನೀವು ಈ ಪ್ರಕಾರವಾಗಿ ಆ ಭಗವಂತನಿಗೆ ಬೈತಾ ಇದ್ದಿಲ್ಲ ಅಂತ ತಿಳ್ಕೊಂಡ್ರೆ ಈ ಚಿದಂಬರ ಮಹಾಸ್ವಾಮಿಗಳನ್ನ ಸ್ಮರಣೆ ಮಾಡ್ತಾ ಆ ಮಗುವಿನ ಮೇಲೆ ಕೈ ಇಡ್ತಕ್ಕಂಥವ್ರು ರಾಜಾರಾಮ ಮಹಾರಾಜರು. ಚಿದಂಬರ ಮಹಾಸ್ವಾಮಿಗಳು ಬಹಳ ಬೆರಕಿ ಇರ್ತಾರೆ, ಯಾಕಂದ್ರೆ ತಾವು ಸ್ವತಃ ಒಂದು ಮಾಡಲಿಲ್ಲ, ಭಕ್ತರ ಜೊತೆಗೆ ಮಾಡ್ತಾರೆ. ಭಕ್ತಾಂಚ ಸಂಕಟಿ ಧಾವತು ಭೂಷಣ ಮಿರವಾವೆ. ನಿನಗೆ ಭೂಷಣ ಅದ ಭಗವಂತ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥ. ಭಕ್ತರು ಎಲ್ಲಿ ಕರೀತಾರೋ ಅಲ್ಲಿ ಬರ್ಲಿಕ್ಕೆ ಬೇಕು. ಭಕ್ತರಲ್ಲಿರ್ತಕ್ಕಂಥ ಭಕ್ತಿಯ ಕೂಗಂತಕ್ಕಂಥದ್ದು ನಿನಗೆ ಸಮರ್ಪಣೆ ಆಗಬೇಕು. ಅಂಥ ಕೂಗಿನಿಂದ ಕರೆದಾಗ ನೀವು ಬರ್ತಕ್ಕಂಥ ಇದ್ದಿ. ಅದಕ್ಕೋಸ್ಕರವಾಗಿ ಚಿದಂಬರ ಮಹಾಸ್ವಾಮಿಗಳನ್ನ ರಾಜಾರಾಮ ಮಹಾರಾಜರಂಥವ್ರು ಮಾತ್ರ ಕರೀಲಿಕ್ಕೆ ಸಾಧ್ಯವಿಲ್ಲ, ನಮ್ಮಂಥವರಿಗೆ ಸಾಧ್ಯವೇ. ಆ ಪ್ರಕಾರವಾಗಿ ರಾಜಾರಾಮ ಗುರು ಮಹಾರಾಜ ಕರೆದರು. ಮಹಾಸ್ವಾಮಿ ಗುಪ್ತ ರೂಪೇ ಹೋನಿಯ ಪಾಠ ಬಿಲ ಸ್ವಾಮಿ ರಾಯ ಸೇಠ ಪ್ರಸಾದ ಹಠಾನೆ ನಿವಾರಣ ಥಕರಣಿ ಆನಂದ ಮಾಜಿಯ ಅಂತರ ದಾಸಮಣೆ ಚಿದಂಬರ, ಆನಂದ ಮಾಜಿಯ ಅಂತರ ದಾಸಮಣೆ ಚಿದಂಬರ. ಗುಪ್ತ ರೂಪವಾಗಿ ಅಲ್ಲಿ ಬಂದು ಭಗವಂತ ಆಯಾ ಮಗುವನ್ನ ಎಚ್ಚರ ಬರುವಂತೆ ಮಾಡ್ತಕ್ಕಂಥವನಾದ. ಆ ನಂತರದಲ್ಲಿ ತಾಯಿ ತಂದೆಗಳು ಬಹಳ ಖುಷಿಯಾದ.
ಅಲ್ಲಿ ತನಕ ಸಿಕ್ಕಾಪಟ್ಟೆ ಹರಗಿದ್ರು, ಬೈದಿದ್ರು, ಎಲ್ಲ ಮಾಡಿದ್ರು. ಅಷ್ಟೇ ಮನುಷ್ಯನ ಕ್ಷಣಿಕ ತೃಪ್ತಿ ಅವನಿಗೆ ಯಾವುದನ್ನು ದೀರ್ಘವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಸಮಾಧಾನವೇ ಇಲ್ಲ. ಆ ಭಗವಂತನನ್ನು ಮೊದಲಿಗೆ ಸಿಕ್ಕಾಪಟ್ಟೆ ತರಾಟೆ ತಗೊಂಡು ಮತ್ತೆ ಮಗು ತಮ್ಮ ಇಚ್ಛಾ ಪೂರ್ತಿ ಆದ ಕೂಡ ಭಗವಂತ ಹೋಗಿ ಹೊಗಳಿಕೆ ಶುರು ಮಾಡಿದ್ರು. ಅದೇನು ಕಾರಣ ಅಂತ ಹೇಳಿ ಕೇಳಿದರೆ, ಕಲಿಯುಗದ ಭಕ್ತರಲ್ಲಿ ಕಲಿಮಾದಿ ಭಕ್ತದ ಹಾಲತಿ ಅಪಾರ ಹೋತಾತಿ ತತ್ಪರ ಕಲಿಯುಗದ ಭಕ್ತರು ಏನೆಲ್ಲ ಮಾಡಿ ನಿನ್ನಲ್ಲಿ ಇರ್ತಕ್ಕಂಥ ಒಂದು ಶ್ರೇಷ್ಠ ಗುಣ ಅಂದ್ರೆ ಏನಪ್ಪಾ ಅಂತ ತಿಳ್ಕೊಂಡು ಕೇಳಿದ್ರೆ, ನೆರೆ ನಂಬಿದ ಮತ್ತು ಹೃದಯ ಮಂಟಪದಲ್ಲಿ ಪರಿಶೋಭಿಸಿದ ಪಾಂಡುರಂಗ ಎನ್ನುವಂತೆ ಆ ಭಗವಂತ ಆ ಭಕ್ತರ ಹೃದಯದಲ್ಲಿ ನೆಲೆಸಿ ತನ್ಮೂಲಕವಾಗಿ ಕೃಪಾ ಅಂತಕ್ಕಂಥ ತಾನು ವೃಷ್ಟಿ ಮಾಡ್ತಕ್ಕಂಥ ಮಹನೀಯ. ಆ ಪ್ರಕಾರವಾಗಿ ಇಂತಹ ಶ್ರೇಷ್ಠವಾಗಿರ್ತಕ್ಕಂಥ ಭಗವಂತನನ್ನು ಗುಣಗಾನ ಮಾಡ್ತಾ ಈ ಯಾವ ನಾರಾಯಣಪ್ಪ ದಂಪತಿಗಳು ಪೂಣಾದಿಂದ ಗುರ್ಲ ಹೊಸೂರಿಗೆ ಬಂದು ಗುರ್ಲ ಹೊಸೂರಲ್ಲಿ ಚಿದಂಬರ ಮಹಾಸ್ವಾಮಿಗಳ ದರ್ಶನಾದಿಗಳನ್ನು ಪಡೆದುಕೊಂಡು ತನ್ಮೂಲಕವಾಗಿ ಚಿದಂಬರೇಶ್ವರರ ಕೃಪಾಶೀರ್ವಾದ ಪಡೆದುಕೊಂಡು ಮತ್ತೆ ತಮ್ಮ ಊರಿಗೆ ತಾವು ಹೋಗ್ತಕ್ಕಂಥವರಾದರು ಆನಂದವಾಗಿ. ಆ ಪ್ರಕಾರವಾಗಿ ನಮಗೆಲ್ಲ ಬಂದಂತಹ ಭಕ್ತರಿಗೆ ಏನೆಲ್ಲ ದುಃಖ ದುಮ್ಮಾನಗಳು, ಏನೆಲ್ಲ ಕಷ್ಟಗಳು, ಏನೆಲ್ಲ ವ್ಯತ್ಯಾಸಗಳು, ವ್ಯತ್ಯಾಸಗಳು, ಮನಸ್ಸಿನ ವ್ಯತ್ಯಾಸಗಳು, ಅಂತರಕ್ಕೆ ವ್ಯತ್ಯಾಸಗಳು ಎಲ್ಲವನ್ನು ಪರಿಹಾರ ಮಾಡಿ ಭಗವಂತ ನಿನ್ನಲ್ಲಿ ನಿಜವಾದ ನಿಶ್ಚಲ ಭಕ್ತಿ ಇರ್ತಕ್ಕಂತಹದನ್ನಾದರೂ ಕೊಡಪ್ಪ ಭಗವಂತ ಅಂತ ತಿಳ್ಕೊಂಡು ಕೇಳ್ತಕ್ಕಂತಹ ಸಮಯ ಯಾವುದಾದ್ರೂ ಅದೇ ಅಂತ ತಿಳ್ಕೊಂಡು ಕೇಳಿದರೆ ಈ ಯಾವ ಅತಿರುದ್ರದ ಒಂದು ವಿಶೇಷವಾಗಿರ್ತಕ್ಕಂತಹ ಸಂದರ್ಭ, ಭಗವಂತ ರುದ್ರದೇವರು ಮನಸ್ಸಿನ ಒಂದು ಅನುಗ್ರಹ ಮಾಡ್ತಕ್ಕಂಥ ಮಹಾದೇವರು, ಆ ಭಗವಂತ ಮನೋದೇವತೆ, ಆ ಭಗವಂತ ಮನೋ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ವಿಷಯವನ್ನು ತಿಳ್ಕೊಂಡಂಥ ಮಹನೀಯ, ಅವನಿಗೆ ನಾವೇನು ಕೇಳೋದು ಬೇಡ, ಬಂದು ದರ್ಶನ ನಮಸ್ಕಾರ ಮಾಡಿದ್ರೆ ಸಾಕು, ಆ ಭಗವಂತ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಹಾಗಾಗಿ ನಾವು ಏನಾರ ಕೇಳ್ಕೊಂಡ್ವಿ ಅಂದರೆ ನಾವು ಕೇಳ್ಕೊಂಡಿದ್ ಮುಂದೆ ಚಲೋ ಆಗ್ಬೋದು, ಕೆಟ್ಟ ಆಗ್ಬೋದು. ಆದ್ರಿಂದ ಕೇಳ್ಕೊಳ್ಳೋದ ಬೇಡ, ಭಗವಂತ ನೀ ಇಟ್ಟಂಗಿರ್ತೀನಿ ಅಂತಕ್ಕಂಥ ಭಾವ ಇಟ್ಕೊಂಡು ಆ ಭಗವಂತ ಕೊಟ್ಟಿದ್ರಲ್ಲಿ ತೃಪ್ತಿಯನ್ನು ಹೊಂದಿ ತನ್ಮೂಲಕವಾಗಿ ಆ ಭಗವಂತ ನಾಮಘೋಷ ಮಾಡ್ತಾ ಈ ಜನ್ಮದ ಸಾರ್ಥಕತೆ ಮಾಡಿಕೊಳ್ಳೋದೇ ಯಾವ ಸತ್ಸಂಗತಿಯ ಮಹತ್ವ ಅಂತಕ್ಕಂಥದ್ದದ. ಇದನ್ನೇ ಸಂತ ಶ್ರೀ ರಾಜಾರಾಮ್ ಮಹಾರಾಜರು ಅನುಗ್ರಹ ಮಾಡಿದರು. ಅಪಾರ ಸತ್ಸಂಗ ಮಹಿಮಾ ಗೌರಿ ಉಪಮಾ ಲೋಕಿ ಅಪಾರ ತುದಾಣ ಸತ್ಸಂಗಾತ ಮಹಿಮಾ ಚಿದಂಬರ ದೇವಾ ಹೋಯ ಕೃಪಾವಂತ ಆದಿತ್ಯಾಸಿ ಭೇದ ಸತ್ಸಂಗತಿ ಜಾತೆ ಉದ್ಧಾರಾಸಿ ಆಲಯ ಸೇವೆ त्या भेट दयाळ संत जाण दास ದುರ್ಲಭ ತೋ ಸಂತ ಭೇಟವಿ ಭಗವಂತ ಚಿದಂಬರ ಚಿದಂಬರ. ಚಿದಂಬರೇಶ್ವರ ಗುರು ಮಹಾರಾಜರ ಕಾರುಣ್ಯದಿಂದಾಗಿ ವಿದ್ಯಾಧೀಶರು ಮನೋಹರಾಯರು ಯಾವ ಯೋಗವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರ ನೇರ ಚರಣಗಳಲ್ಲಿ ದೀರ್ಘ ದಂಡ ನಮಸ್ಕಾರವನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ವಿದ್ಯಾಧೀಶರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರವಾಗಿ ಮಾತೃದೇವೋ ಪಿತೃದೇವೋ ಅಂತಕ್ಕಂಥದ್ದು ನಾವೆಲ್ಲ ಮಾತನ್ನು ಕಳ್ಕೊಂಡ್ಬಿಟ್ಟಿವಿ, ಏನು ಮಾಡಿ ಸಾಧ್ಯ? ಆದ್ದರಿಂದಾಗಿ ಆ ಮಾತೃವಿನ ಮನಸ್ಸನ್ನು ನೋಯಿಸದೆ ಆ ಮಾತೃಗೆ ಅವರಿದ್ದಲ್ಲಿಗೆ ಹೋಗಿ ಬೆಳಗ್ಗೆ ತೊಂದರೆ ನಮಸ್ಕಾರ ಮಾಡಿ ಬರಲಿ ಅಂತ ತಿಳ್ಕೊಂಡ್ರೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅದು ತಪ್ಪು ಒಪ್ಪು ಹಾಗೆ ಬಿಟ್ಟಿದ್ದು. ಭಗವಂತ ಸದ್ಗುರು ಸರ್ವರಿಗೂ ಸಮಾಧಾನ ಸಮಾಧಾನ, ಸರ್ವರಿಗೂ ಆ ವಿಶಾಲವಾದ ಮನಸ್ಸು, ಸರ್ವರಿಗೂ ಗುರು ಮಹಾರಾಜ ಕೃಪಾಕ್ಷೇತ್ರವನ್ನು ಸದಾಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕೀರ್ತನೆಯನ್ನು ಮಂಗಳ ಮಾಡ್ತಾ ಇದ್ದೇನೆ. ಬೋಲಾ ಸದ್ಗುರುನಾಥ.